ನಮ್ಮ ರೈತಾಪಿ ವರ್ಗದವರಿಗೂ ಕೂಡ ಇವತ್ತು ಸೂರ್ಪಾನ ಇರ್ಬೋದು, ಯಾವುದೇ ಬೆಳೆ ಇರ್ಬೋದು, ಅಲ್ಲಿ ನಾವು ಅದನ್ನು ತಂದು ಇದು ಖರ್ಚಿಲ್ಲದ ಕೃಷಿ, ನಾವು ಇದಕ್ಕೇನು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿಲ್ಲ. ಆದರೆ ನಾವು ದೊಡ್ಡದು ಪ್ರಮಾಣದಲ್ಲಿ ಮಾಡೋದಕ್ಕಿಂತ ಸಣ್ಣ ಪ್ರಮಾಣದಲ್ಲಿ ನಮ್ಮ ಮನೆಗೋಸ್ಕರ ನಮಗೆ ತಿನ್ನಲಿಕ್ಕೆ ಜೇನುತುಪ್ಪ ಸಿಗಬೇಕು. ಆಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ಬೆಳೆಗಳಿಗೆ ಅಂದ್ರೆ ಪಾಲಿನೇಷನ್, ಸೆಲ್ಫ್ ಪಾಲಿನೇಷನ್ ಆಗೋದ್ರಿಂದ ಹೀರ್ಕೊಂಡು ಬರ್ತದೆ. ಒಂದು ಹುಳ ಐದು ಸಾವಿರದ ಆರು ಸಾವಿರದ ಹೂವುಗಳನ್ನು ಮಕರಂದನ್ನು ತೊಗೊಂಡು ಬಂದು ತನ್ನ ಕುಟುಂಬಕ್ಕೆ ಕೊಡ್ತದೆ. ಇಂಥ ಒಂದು ಈ ಒಂದು ಜಗತ್ತಿನಲ್ಲೇ ಇವತ್ತಿನ ದಿವಸ ನಾವು ಅದರ ಆಚರಣೆ ಮಾಡ್ತೀವಿ ಅಂದ್ರೆ ಅದರ ಮಹತ್ವ ಎಟ್ಟಿರಬೇಕು. ಅದಕ್ಕೆ ಈ ಜೇನು ಸಾಕಾಣಿಕೆ ಬಂದಂಥ ಎಲ್ಲ ರೈತರು ಕೂಡ ನಾವು ಅದ್ರ ಬಗ್ಗೆ ಅಭ್ಯಾಸ ಮಾಡಬೇಕು. ಅದಕ್ಕೆ ಜಾಸ್ತಿ ನಾವು ಏನು ಮಾಡೋದು ಬೇಕಾಗಿಲ್ಲ, ಖರ್ಚು ಮಾಡೋದು ಬೇಕಾಗಿಲ್ಲ, ಅದರಲ್ಲಿ ಇರ್ತಕ್ಕಂಥ ಮಹತ್ವವನ್ನು ನಾವು ಅರಿತುಕೋಬೇಕು. ಆದರೆ ಏನಾಗಿದೆ ಅಂತಂದ್ರೆ ಕೆಲವು ರೈತರು ಅದ್ರ ಬಗ್ಗೆ ಆಸಕ್ತಿ ಇಲ್ಲ, ಆಸಕ್ತಿ ಇಲ್ಲ. ನಮ್ಮ ಸ ವಿಶ್ವವಿದ್ಯಾಲಯದೊಳಗೆ ಈಗ ನಮ್ಮ ಸಾಹೇಬ್ರು ಹೇಳ್ದಂಗೆ ಕರ್ನಾಟಕ ರಾಜ್ಯದೊಳಗೆ ಮೂರು ಕಡೆ ಕೊಟ್ಟರು. ಮೂರು ಕಡೆ ಕೊಟ್ಟಾಗ ಅದು ಮಡಿಕೇರಿ ನ್ಯಾಚುರಲ್ ಆಗಿ ಅಲ್ಲಿ ಬೆಳೀತಾ ಇದೆ. ಸಿರ್ಸಿ ಒಳಗೂ ಕೂಡ ಜೇನು ಸಾಕಣೆ ಪ್ರತಿಯೊಬ್ಬರ ರೈತನ ಮನೆಯಲ್ಲಿ ರೈತನ ಹೊಲದೊಳಗೆ ಇದೆ. ಆದರೆ ಉತ್ತರ ಕರ್ನಾಟಕದಲ್ಲಿ ಬಯಲುಸೀಮೆಯಲ್ಲಿ ನಮ್ಮ ವಿಶ್ವವಿದ್ಯಾಲಯದವರೆಲ್ಲ ಹಿರಿಯ ವಿಜ್ಞಾನಿಗಳ ನಮ್ಮನ್ನು ರೈತರ ಕರೆಸಿಬಿಟ್ಟು ಈ ಒಂದು ಚಾಲನೆ ಮಾಡಿ ಇದನ್ನು ನೀವು ಮಾಡಲೇಬೇಕು ಅನ್ನುವಂಥದ್ದನ್ನು ನಮಗೆಲ್ಲ ಒಂದು ಆ ವಾದವನ್ನು ಮಾಡಿ ನಮಗೆ ಇದ್ರ ಬಗ್ಗೆ ಅರಿವು ಮೂಡಿಸಿದ್ರು ಅವರು. ಇವತ್ತಿನ ದಿವಸ ನಾವು ಎಲ್ಲೆಲ್ಲಿ ಅಲ್ಲಿ ಒಂದು ನಮ್ಮಲ್ಲಿ ಒಂದು ಕ್ಲಸ್ಟರ್ ಮಾಡಿದರೆ, ಹೀಗೆ ಇದು ಎರಡನೇ ಕ್ಲಸ್ಟರ್, ಇನ್ನು ಮೂರನೇದು ನಾವು ಬೀಳಿಗೆಯಲ್ಲಿ ಮಾಡಬೇಕನ್ನುವಂಥ ವಿಚಾರ ಇಟ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ರೈತ ಬಾಂಧವರು ಇದನ್ನು ತಪ್ಪದೇ ನೀವು ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಆರೋಗ್ಯ ಬದಲಾವಣೆ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಸಣ್ಣ ಮಕ್ಕಳಿರಲಿ ದೊಡ್ಡವರಿರಲಿ ಇದನ್ನು ದಿನನಿತ್ಯ ಉಪಯೋಗ ಮಾಡ್ಬೇಕು. ನೀವು ದಿನನಿತ್ಯ ಉಪಯೋಗ ಮಾಡಬೇಕು. ಆಮೇಲೆ ನೀವು ಯಾವಾಗಲೂ ರೈತರು ಬಂದ್ರೆ ಈ ಭಾಗದಲ್ಲಿ ನಮ್ಮ ತಿಪ್ಪನಗೌಡರು ಇದ್ದಾರೆ, ಅದ್ರ ಬೇಕಾದಂಥ ಸೌಕರ್ಯ ಡಬ್ಬಿ ಇರ್ಬೋದು, ಹುಳ ಸಮೇತ ಇರ್ಬೋದು, ನಿಮಗೆ ನಾವು ಅದನ್ನು ಸ ನಿಮಗೆ ವರ್ಗಾಯಿಸಿ ನಿಮಗೆ ಬಂದು ಎಲ್ಲ ಮಾಹಿತಿ ಕೊಡ್ತೀವಿ. ಅಥವಾ ನೀವು ಯಾರಾದರೂ ರೈತರು ತಯಾರಿದ್ದರೆ, ಇವತ್ತು ನಮ್ಮ ಭಾಗದ ಒಬ್ಬ ಜಾಧವಣ್ಣವರು ಶಿರಸಿ ಒಳಗೆ ಅವರು ಮೂರು ತಿಂಗಳಿಗೆ ಟ್ರೈನಿಂಗ್ ಕಳಿಸಿದ್ವಿ. ಹಾಗೆ ನೀವು ಯಾರಾದರೂ ರೈತರಿದ್ದರೆ ಅದೇನು ನೀವು ದುಡ್ಡು ಕೊಡಬೇಕಾಗಿಲ್ಲ, ಏನೂ ಇಲ್ಲ, ಅವರೇ ಸ್ಟೈಪಂಡ್ ಕೊಡ್ತಾರೆ, ನಿಮಗೊಂದು ಸರ್ಟಿಫಿಕೇಟ್ ಕೊಡ್ತಾರೆ, ಆತನೇ ಸ್ವಂತ ಅದರ ಉದ್ಯೋಗ ಕೈಕೋಬೋದು. ಆ ರೈ ಆ ಟ್ರೈನಿಂಗ್ ಆದ ನಂತರ ಆ ಒಬ್ಬ ಅಭ್ಯರ್ಥಿ ತಾನೇ ಸ್ವಂತ ಮಾಡಲಿಕ್ಕೆ ಕಲ್ಕೋಬೋದು. ಇವತ್ತು ನಾವು ತಯಾರು ಮಾಡಿದ್ವಿ ಅಂತಂದ್ರೆ ನಿರುದ್ಯೋಗಿ ಇದ್ದಂಥ ಗ್ರ್ಯಾಜುಯೇಟ್ಸ್ ಆಗಲಿ, ನಿರುದ್ಯೋಗಿ ವಿದ್ಯಾರ್ಥಿಗಳಾಗಲಿ, ಅವರು ಮಾಡಿದ್ರಪ್ಪ ಅಂತಂದ್ರೆ ನೀವು ಏನು ಭಾಳ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಕಾಗಿಲ್ಲ. ಇವತ್ತು ಸರ್ಕಾರವೂ ಕೂಡ ಅದಕ್ಕೆ ಮಹತ್ವ ಕೊಡ್ತದೆ. ಹಾಗಾಗಿ ನೀವು ಅದ್ರ ಬಗ್ಗೆ ಜಾಸ್ತಿ ನಿಮ್ಗೆ ಏನಾದರೂ ಸಂಶಯ ಅದ್ರ ಬಗ್ಗೆ ಇದು ಇರಲಿಲ್ಲ ಅಂತಂದ್ರೆ ನಮ್ಮ ತೋಟಗಾರಿಕೆ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಯಾವಾಗಲೂ ನಿಮಗೆ ಯಾವತ್ತೂ ಬಂದರೂ ಕೂಡ ನಿಮ್ಗೆ ಮಾಹಿತಿ ಕೊಡ್ತಾರೆ. ಹೀಗಾಗಿ ನೀವೆಲ್ಲ ಅದ್ರ ಬಗ್ಗೆ ಭಾಳ ಆಸಕ್ತಿಯಿಂದ ನೀವು ಭಾಳ ಆಸಕ್ತಿದಾರಿದ್ದೀರಿ. ಈ ಭಾಗದಲ್ಲಿ ನಿಸರ್ಗ ರಗಡಿದೆ, ಗುಡ್ಡ ಇದೆ. ನಮಗೆ ನಮ್ಮ ನಮ್ಮ ಹೊಲದೊಳಗೆ ನಾವು ಹೂವಿನ ಗಿಡ ಬೆಳೆಸ್ಬೇಕಂತೇನಿಲ್ಲ, ಹೂವಿನ ಗಿಡ ಬೆಳೆಸ್ಬೇಕಂತಾರೆ ಯಾವುದೋ ಗಿಡಗಳಿರ್ತವೆ, ಮಾವಿನ ಮರ ಇರ್ತೈತಿ, ತೆಂಗು ಇರ್ತೈತೆ, ಇವತ್ತು ಅಡಿಕೆ ಮರ ಇರ್ತೈತಿ, ಇವತ್ತು ಕಂಟಿಗಳು ರಗಡದವು, ಅದು ಒಂದೂವರೆ ಕಿಲೋಮೀಟರ್ ತನಕ ಹೋಗ್ತಿರ್ತೈತೆ. ಅದು ನಮಗೇನದು ಅವಶ್ಯ ಇಲ್ಲ. ನಾವು.
ಹಳಿ ಹಳಿ ಬಾವಿ ಒಳಗಡೆ ಇದು ಇರ್ತವೆ. ನಾವು ಇಲ್ಲಿ ಹೊರಗಡೆ ನೋಡ್ತಕ್ಕಂಥದ್ದು ಕೋಲ್ ಜೇನು ಅಂತ ಕರಿತೀವಿ. ಸಣ್ಣ ಜೇನು ಇರ್ತದೆ ಗಿಡದೊಳಗೆ. ಆ ಜೇನನ್ನು ಹಿಡಿದು ಹಾಕಕ್ಕಾಗಂಗಿಲ್ಲ, ಅದು ಇರಂಗಿಲ್ಲ. ಯಾಕಂದ್ರೆ ಇಲ್ಲಿ ಇಟ್ಟು ಇವತ್ತಂದ್ರೆ ಅದು ಮತ್ತೊಂದು ಹದಿನೈದು ದಿನ ಆಗೋಣ ಮತ್ತೊಂದು ಕಡೆ ಶಿಫ್ಟ್ ಆಗುತ್ತೆ. ಅಂದರೆ ಅದು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಅಲೆಮಾರ್ಕೋತ ಹೋಗುವಂಥ ಒಂದು ಜಾತಿ ಅದು. ಕೋಲ್ ಜೇನು ಬೇರೆ, ಇದು ಇರ್ತಕ್ಕಂಥ ತುಡುವೆ ಜೇನು ಅಂತ ಕರಿತೀವಿ. ಈ ತುಡುವೆ ಜೇನು.
ಹೆಂಗೆ ಮಾಡ್ಬೇಕು ನಾನು, ಅದನ್ನು ಹೆಂಗೆ ಮೇಂಟೈನ್ ಮಾಡ್ಬೇಕು ಒಂದು ವರ್ಷ ಅನ್ನೋದು ಗೊತ್ತಾಗುತ್ತೆ. ಇಲ್ಲಾಂದ್ರೆ ನಮ್ಗೆ ಗೊತ್ತಾಗಲ್ಲ. ನೀವೇನೋ ಬಂದು ತಡಿ ಧೈರ್ಯ ನನಗೆ ಧೈರ್ಯ ಐತೆ ಅಂತ ನಾನು ಕಾಡಲ್ಲೆಲ್ಲ ಬಿಡಿಸ್ತೀನಿ ಅಂತ ತೊಗೊಂಬಂದು ನೀವು ಇಟ್ಕೊಂಡ್ರೆ ಅವು ಆರು ತಿಂಗಳಲ್ಲಿ ಆರು ಹೋಗ್ಬಿಡ್ತವೆ. ಯಾಕಂದರೆ ನಿಮಗೆ ಮಾಹಿತಿ ಇಲ್ಲ ಅನ್ನೋದು. ಸೊ ಮಾಹಿತಿ ತಗೊಂಡ ಮೇಲೆ ನೀವು ಜೇನು ಸಾಕಾಣಿಕೆ ಮಾಡಿರಿ. ಮಾಹಿತಿ ತಗೊಳ್ಳೋದೇನು ದೊಡ್ಡ ವಿಷಯ ಅಲ್ಲ, ಭಾಳ ವಿದ್ ಬ್ರಹ್ಮ ವಿದ್ಯೆ ಏನಲ್ಲ, ಭಾಳ ಸುಲಭವಾದ ಒಂದು ಕಲೆ. ನೀವು ಆ ಒಂದು ಆರು ತಿ ಒಂದು ಆರು ದಿನದ ಒಂದು ತರಬೇತಿ ತಗೊಂಡ್ರಂದ್ರೆ ನಿಮಗೆ ಜೇನು ಸಾಕಾಣಿಕೆಯನ್ನು ಮಾಡಬಹುದು. ನಾವು ಪಾಠ ಪಠ್ಯಪುಸ್ತಕದಲ್ಲಿ ಕಲ್ತಿದ್ದೆ, ಆದರೆ ಪಠ್ಯಪುಸ್ತಕದಲ್ಲಿ ಕಲ್ತ ಮೇಲೂ ಸಹ ನಮಗೆ ಜೇನು ಸಾಕಾಣಿಕೆ ಮಾಡಕ್ಕೆ ಬರ್ತಿದ್ದಿಲ್ಲ. ನಾವೇನು ಮಾಡಿದ್ವಿ ಅಂದರೆ ಜೇನು ಸಾಕಾಣಿಕೆ ಅವರಿಂದ ಒಂದು ವಾರ ಅಡ್ಡಾಡಿದೆ ನಾನು. ಒಂದು ವಾರ ಒಂದು ವಾರ ಅಡ್ಡಾಡಿದಾಗ ಅಷ್ಟೇ ನಮ್ಗೆ ಗೊತ್ತಾಗುತ್ತೆ ಜೇನು ಸಾಕಾಣಿಕೆ ಹ್ಯಾಂಡ್ಲಿಂಗ್ ಹೆಂಗೆ ಮಾಡ್ಬೇಕು, ಕಚ್ಚಿದಂಗೆ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಅದೇ ಥರ ನಿಮಗೂ ಗೊತ್ತಾಗುತ್ತೆ. ಸೊ ನೀವು ಸಹ ಧೈರ್ಯವಾಗಿ ಮಾಡ್ಬೋದು. ಈಗೇನಂದರೆ ನಾನು ಹೇಳ್ದಾಗೆ ಭಾರತ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಟನ್ನಷ್ಟು ಉತ್ಪಾದನೆ ಮಾಡ್ತಾ ಇದ್ರು. ಪ್ರಪಂಚದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಅಂದರೆ ಎಂಟನೇ ಸ್ಥಾನದಲ್ಲಿದೆ. ಚೈನಾ ಒಂದನೇ ಸ್ಥಾನದಲ್ಲಿದೆ. ಈ ಎಂಟನೇ ಸ್ಥಾನದಲ್ಲಿ ಎಂಟನೇ ಸ್ಥಾನದಲ್ಲಿ ಇದ್ರೂ ಸಹ ಭಾರತಕ್ಕೆ ಏನಾಗಿದೆ ಅಂದ್ರೆ ಇವತ್ತು ನಿಮ್ಮ ನಮ್ಮ ದೇಶದಲ್ಲಿರುವಂಥ ಕುಟುಂಬಗಳ ಸಂಖ್ಯೆ ಎರಡು ಕೋಟಿ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮಗೆ ನಮ್ಮ ಭಾರತ ದೇಶದ ಕ್ಲೈಮೇಟ್ ಎಷ್ಟನ್ನ ಸಪೋರ್ಟ್ ಮಾಡುತ್ತೆ ಅಂದ್ರೆ ಇಪ್ಪತ್ತು ಕೋಟಿ ಕುಟುಂಬಗಳನ್ನ ನಾವು ಇಡಬಹುದು ಅಂತ. ನೋಡ್ರಿ, ನಾವಿವತ್ತು.